ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಸವಿ ಕ್ರಿಯೇಷನ್ಸ್ಗೆ ಸ್ವಾಗತ. ಬೆಳಗ್ಗೆ ಸಿಂಪಲ್ಲಾಗಿರಿ ಒಂದು ಅವಲಕ್ಕಿ ಮಾಡಿಕೊಂಡು ತಿಂಡಿ ಎಲ್ಲ ಮುಗಿಸಿ ಕಾಫಿಯನ್ನು ಕುಡಿದು, ರಾಕ್ಸಿ ತುಂಬ ಹೊತ್ತಿಂದ ಕೂಗ್ತಾ ಇದ್ದ, ಏನಕ್ಕೆ ಕೂಗ್ತಾ ಇದ್ದಾನೆ ಅಂತ ನೋಡೋಣ ಅಂತ ಹೊರಗಡೆ ಬಂದ್ವಿ. ಹಾಗೆಯೇ ಕಾಫಿ ಕುಡಿಯೋದಿತ್ತು, ಹಾಗೆಯೇ ಕಾಫಿ ತೊಗೊಂಡು ಹೊರಗಡೆ ಬಂದೆ. ನೋಡಿದ್ರೆ ಇದೊಂದು ಹುಳ ತುಂಬ ಚೆನ್ನಾಗಿತ್ತು. ಸಾಕಷ್ಟು ಹೊತ್ತು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇತ್ತು. ಹಾಗೆ ಸುಮ್ಮನೆ ವಿಡಿಯೋ ಮಾಡ್ಕೊಳ್ತಾ ಇದ್ವಿ. ನಂತರ ಕಾಫಿ ಎಲ್ಲ ಕುಡಿದ್ಬಿಟ್ಟು ಒಂದು ರೌಂಡು ಮನೆಯ ಅರ್ಧ ಕೆಲಸಗಳನ್ನು ಮಾಡಿಬಿಟ್ಟು, ಹಾಗೆಯೇ ಒಂದಷ್ಟು ತೊಂಡೆಕಾಯಿ ಬಿಟ್ಟಿತ್ತು, ಅದನ್ನು ಕೊಯ್ದು ಬಿಡೋಣ, ಸಾಂಬಾರು ಏನಾದರೂ ಮಾಡೋಣ ಅಂತ ಹೇಳಿ ತೊಂಡೆಕಾಯಿ ಕೊಯ್ಯೋದಕ್ಕೆ ಬಂದೆ. ಸುಮಾರು ಒಂದು 15-20 ತೊಂಡೆಕಾಯಿ ಸಿಕ್ತು. ಸೊ ಸಾಂಬಾರಿಗಾಗತ್ತೆ ಅಂತ ಅಂದ್ಕೊಂಡೆ. ಅದಾದ ನಂತರ ಹಾಗೆಯೇ ನಮ್ಮ ಮನೇಲಿ ಇದು ಅಂಜೂರ ಹಣ್ಣು ಕೂಡ ಬಿಟ್ಟಿತ್ತು. ಯಾವಾಗಲೂ ಒಂದು ಹಣ್ಣು ಸಿಕ್ಕೋದು, ಅದಿಲ್ಲ ಅಂದರೆ ಹೆಚ್ಚು ಅಂದರೆ 2 ಹಣ್ಣು ಸಿಕ್ಕೋದು. ಇವತ್ತೇನೇನೋ ಅಪರೂಪಕ್ಕೆ 5 ಹಣ್ಣು ಸಿಕ್ಕಿದೆ. ಅದಕ್ಕೆ ಸಾಕಷ್ಟು ಬಂದೋಬಸ್ತ್ ಕೂಡ ಮಾಡಿದ್ವಿ ಆ ಮರಕ್ಕೆ, ಅಂಜೂರದ ಮರಕ್ಕೆ. ಅಂದರೆ ಸುತ್ತಲೂ ತಗಡಿನ ಶೀಟ್ ಕಟ್ಟಿ ಮೇಲ್ಗಡೆನೂ ಎಲ್ಲ ಅದಕ್ಕೆ ಮುಚ್ಚಿ ಎಲ್ಲ ಮಾಡಿದ್ವಿ. ಅಂದರೆ ಇಲಿ, ಹೆಗ್ಗಣ, ಬಾವುಲಿ, ಹಕ್ಕಿಗಳಾಗಿರ್ಬೋದು ಅಥವಾ ಮಂಗಗಳು ಕೂಡ ತುಂಬಾ ಕಾಟ ಕೊಡ್ತಾಯಿದೆ, ಸಿಗೋದೇ ಇಲ್ಲ. ಹಾಗಾಗಿ ಅಷ್ಟು ಮಾಡಿದ್ರೂ ಕೂಡ ಅದು ಎಲ್ಲಿಂದ ಏನು ಬಂದು ತಿನ್ಕೊಂಡು ಹೋಗ್ತಾ ಇದೆಯೋ ಗೊತ್ತಿಲ್ಲ. ದಿನ ಹೋಗುತ್ತಾ ಹೋಗ್ತಾ ಇರುತ್ತೆ ಅದೇ ಥರ. ಒಂದು ಇನ್ನೇನು ನಾಳೆ ಹಣ್ಣಾಗುತ್ತೆ ಚೆನ್ನಾಗಿ ಅಂತ ಬಿಟ್ಟಿದ್ದು ಹೋಗ್ಬಿಡುತ್ತೆ ಆ ಥರ. ಇವತ್ತು ಅದೇನೇನೋ ಗೊತ್ತಿಲ್ಲ, 5 ಹಣ್ಣು ಸಿಕ್ಕಿದೆ ನೋಡಿ. ಈ ಥರ ಬಾವಿ ತರಹ ವ್ಯವಸ್ಥೆ ಮಾಡಿದ್ದೀವಿ, ಅಷ್ಟೊಂದು ಬಂದೋಬಸ್ತ್ ಮಾಡಿದ್ದೀವಿ, ಆದರೂ ಕೂಡ ಅದು ಎಲ್ಲಿಂದ ಹೆಂಗೆ ಇಳಿದು ಹೋಗುತ್ತೋ ಏನೋ ಗೊತ್ತಿಲ್ಲ.
ಅಲ್ಲೊಂದಿತ್ತು.
ಸೊ ಅದರಲ್ಲಿ ನಮ್ಗೆ ಕೊಯ್ಯೋದಕ್ಕಾಗಲ್ಲ, ಹಾಗಾಗಿ ನಾವು ಸರ್ವನ್ನು ಕೆಳಗಿಳಿಸಿ ಎತ್ತಿ ಕೆಳಗಿಳಿಸಿ ಕೊಯ್ಯೋದು ಯಾವಾಗಲೂ. ಇವತ್ತು ಅವನೇ ಕೊಯ್ಕೊಟ್ಟ. 5 ಹಣ್ಣು ಸಿಕ್ಕಿದೆ ಆಶ್ಚರ್ಯಕ್ಕೆ. ಚೆನ್ನಾಗಿ ಹಣ್ಣಾದರೆ ತಿನ್ನೋದಕ್ಕೂ ರುಚಿ ಆಗತ್ತೆ.
ಓ, ಅಡಿಗೊಂದಿದ್ದು.
ನೆಟ್ಟು ತುಂಬ ವರ್ಷ ಫಸಲೇ ಬಂದಿರಲಿಲ್ಲ.
ಇದು ಬತ್ತಾ?
ಏನಾಯಿತು, ಯಾಕೆ ಹಂಗಾಯಿತು ಅಂತಲೂ ಗೊತ್ತಿಲ್ಲ.
ಹಾ.
ಕೊನೆಗೆ ಅದು ಕಲ್ಗೊಚ್ಚು ಅಂತ ಹೇಳ್ತೀವಲ್ಲ, ಅದಕ್ಕಿರ್ಬೋದಾ ಅಥವಾ ನೆರಳು ಜಾಸ್ತಿ ಆಯಿತಾ ಏನು ಅಂತಲೂ ಗೊತ್ತಿಲ್ಲ. ಸಾಕಷ್ಟು ವರ್ಷ ಕಾಯೇ ಬಿಟ್ಟಿರಲಿಲ್ಲ. ಆ ನಂತರ ಈಗೊಂದು 2 ವರ್ಷದಿಂದ ಬರ್ತಾ ಇದೆ ಹಣ್ಣು.
ವಾವ್.
ಆದರೆ ಅದೇ ಕೆಲವೊಂದಷ್ಟು ಕಾಟಗಳು ಬಿಡ್ತಾಯಿಲ್ಲ. ಒಂದಾದರೆ ಒಂದಕ್ಕೇನೋ ಮಾಡಿದ್ವಿ ಅಂದರೆ ಇನ್ನೊಂದು ಶುರುವಾಗುತ್ತೆ ಆ ಥರ. ಇವಾಗ ಅದು ಏನು ತಿಂತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ, ತಿನ್ಕೊಂಡು ಹೋಗ್ತಾ ಇರುತ್ತೆ.
ಇದು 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 ಬರುತ್ತಾ?
ಇದು ಮಿಲ್ಕ್ ಶೇಕು, ಆಮೇಲೆ ಹಲ್ವ ಎಲ್ಲ ಮಾಡ್ತಾರೆ ಕೆಲವರು.
ಆತ ಅಡಿಗೆಲ್ಲ ಇಲ್ಲೇನು?
ಆನಂತರ ನಾವು ಹಸಿ ತಿಂತೀವಿ ಹೆಚ್ಚಾಗಿ. ನನಗೆ ಸರ್ವಂಗೆ ಮತ್ತು ಸವಿಗೆ ಹಣ್ಣು ಇಷ್ಟ ಆಗುತ್ತೆ ತಿನ್ನೋದಕ್ಕೆ. ಹಾಗೇನೂ ಕೂಡ ನಮ್ಮ ಮನೆಯವರಿಗೆ ಮಿಲ್ಕ್ ಶೇಕ್ ಮಾಡಿಕೊಟ್ರೆ ಇಷ್ಟ ಆಗುತ್ತೆ ಆ ಥರ. ಇದು ಹಿಮೋಗ್ಲೋಬಿನ್ನು ಹೆಚ್ಚು ಮಾಡುತ್ತೆ ದಿನ ಯೂಸ್ ಮಾಡೋದ್ರಿಂದ. ಹಸಿ ತಿಂದರೆ ಮತ್ತು ಒಳ್ಳೆಯದು. ವರ್ಷದಲ್ಲಿ 2 ಸಲ ಹಣ್ಣು ಬಿಡುತ್ತೆ ಇದು. ಹಾಗೆಯೇ ದೇವ್ರಿಗೆ ಹೂ ಕೊಯ್ಬೇಕಿತ್ತು. ಯಾವಾಗಲೂ ಸರ್ವ ಕೊಯ್ತಾ ಇದ್ದ, ಇವತ್ತು ರಾಕ್ಸಿ ಜೊತೆ ಆಟ ಆಡ್ತಾ ಇದ್ನಲ್ಲ, ಹಾಗಾಗಿ ನಾನೇ ಕೊಯ್ಕೊಂಡು ಬಂದೆ.
ಬರ ಬರ
ಸರ್ವನ್ ಕಂಡ ತಕ್ಷಣ ಅದು ಕೂಗ್ತಾನೇ ಇರ್ತಾನೆ ಅವನು, ಆಟ ಆಡಬೇಕು ಅಂತ ಹೇಳಿ. ಅವನ ಜೊತೆ ಆಟ ಆಡ್ತಾಯಿದ್ರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ ಆ ಥರ.
ಬಾ.
ಹಾಗೆಯೇ ನಾನು ಕೊಯ್ಕೊಂಬಂದೆ.
ಆ?
ಒಳಗೆ ಹೋಗಿ ಕೆಲಸ ಮುಗಿಸೋಣ ಅಂದ್ಕೊಂಡೆ. ಇವ್ರದ್ದು ಆಟ ನೋಡಿ ಮತ್ತೆ ನಾನು ಕೂಡ ಒಂದು ಸ್ವಲ್ಪ ಹೊತ್ತು ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ.
ಸಾಕಬ್ಬ, ಸಾಕದ್ ಬಿಡು ಬಿಡೋಣ. ಏಯ್ ಓಯ್, ಅದಕ್ಕೆ ಮತ್ತೆ ನಾನು ಬಾಬಾ ಹೆತ್ತದ.
ನೋಡಿ ಮಜವಾಗಿರುತ್ತಲ್ಲ ನೋಡೋದಕ್ಕೆ.
ರಾಕ್ಸಿ ಬಾಯ್ಲಿ ರಾಕ್ಸಿ.
ಹೀಗೆ ಎಷ್ಟೊತ್ತು ಬೇಕಾದರೂ ಆಡ್ತಾನೆ. ಒಳಗೆ ಹೋದ್ವಿ ಅಂದರೆ ಕೂಗ್ಲಿಕ್ಕೆ ಹಿಡಿತಾನೆ, ಮತ್ತೆ ಆಟ ಆಡಬೇಕು ಅಂತ.
ಕೊಡ. ಗುಡ್ ಬಾಯ್ ಗುಡ್ ಬಾಯ್. ನಮ್ಮ ಮುಜ್ಜಿ ರಾಕ್ಷಿ ಲಾಕ್ಷಿ ಓಕೆ ಅಂತ.
ಹಾಗೆಯೇ ನನಗೆ ಕೆಲಸ ಇತ್ತು, ಸೊ ಹಾಗಾಗಿ ನಾನು ಒಳಗೆ ಬಂದುಬಿಟ್ಟೆ. ಹಾಗೆಯೇ ಕಷಾಯದ ಪುಡಿ ಖಾಲಿಯಾಗೋಗಿತ್ತು. ಯಾವಾಗಲೂ ಪೇಟೆಯಿಂದ ತರಿಸೋದು ಕಡಿಮೆ, ಮನೇಲಿ ಮಾಡೋದೇ ಜಾಸ್ತಿ. ತುಂಬ ಅಪರೂಪಕ್ಕೆ ಒಂದೊಂದು ಸಲ ಪೇಟೆಯಿಂದ ತರಿಸ್ತೀನಿ. ಹಾಗೆ ಇವತ್ತು 2 ದಿವಸದಿಂದ ಅಂದ್ಕೊಂಡಿದ್ದೆ ಮಾಡಬೇಕು ಮಾಡಬೇಕು ಅಂತ. ದಿನಾ ನಾಳೆ ಮಾಡೋಣ ನಾಳೆ ಮಾಡೋಣ ಅಂತ ಮುಂದೋಗ್ತಿತ್ತು. ಇವತ್ತಿಲ್ಲ, ಮಾಡಲೇಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಮನೆಯಲ್ಲೇ ಈ ಜಾಯಿಕಾಯಿ ಇರ್ಬೋದು, ಕಾಳುಮೆಣಸು ಇರ್ಬೋದು, ಆಮೇಲೆ ಅರಿಶಿನ ಪುಡಿ ಎಲ್ಲ ಮನೆಯಲ್ಲೇ ಆಗುತ್ತೆ. ಹಾಗಾಗಿ ನಾವು ಯಾವ ಫ್ಲೇವರ್ ನಮ್ಗೆ ಜಾಸ್ತಿ ಬೇಕು ಕಡಿಮೆ ಬೇಕು ಇದನ್ನೆಲ್ಲ ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ಅದು ನಮಗೆ ನಮ್ಮ ರುಚಿಗೆ ತಕ್ಕ ಹಾಗೆ ನಾವು ಮಾಡ್ಕೋಬೋದು. ಪೇಟೆಲಿ ಸಿಗೋದು ಆ ಘಮ ಎಲ್ಲ ಸಿಗೋದೇ ಇಲ್ಲ. ಹಾಗಾಗಿ ಮನೆಯಲ್ಲೇ ಮಾಡ್ಕೊಳ್ತಾ ಇರ್ತೀನಿ ಯಾವಾಗಲೂ. ಸೊ ಅದು ಏನೇನು ಕಷಾಯದ ಪುಡಿಗೆ ಹಾಕೋದನ್ನೆಲ್ಲ ಒಂದು ರೌಂಡು ಹುರಿದು, ಅದು ತುಂಬ ಹುರಿಬಾರ್ದು, ಸ್ವಲ್ಪ ಮಾತ್ರ ಹುರಿದ್ಕೊಳ್ತೀನಿ ನಾನು. ಅದೆಲ್ಲ ಸ್ವಲ್ಪ ತಣ್ಣಗಾದಮೇಲೆ ಪ್ಲೇಟಲ್ಲಿ ಹಾಕಿಟ್ಟಿರ್ತೀನಿ. ಅದೆಲ್ಲ ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕಿ ಬೇಕಾಗಿದ್ದೆಲ್ಲ ಐಟಮ್ಗಳೆಲ್ಲ ಅದಕ್ಕೆ ಹಾಕಿ ಅದನ್ನು ಪುಡಿ ಮಾಡಿ ಅದನ್ನು ಸಾಣಿಸಿ, ಅಂದರೆ ಸಣ್ಣ ಆಗಿರೋ ಪೌಡ್ರನ್ನ ಸಾಣಿಸ್ಕೊಂಡು ಹಾಕ್ಕೊಂಡು ಬಾಟ್ಲ್ ತುಂಬಿಟ್ಬಿಟ್ರೆ ಸುಮಾರು ಇದಿಷ್ಟು ಈಗ ನಮಗೆ 2 ತಿಂಗಳ ಹತ್ತತ್ರ ಬರುತ್ತೆ. ನಮ್ಮ ಮನೇಲಿ ದಿನ ಸಂಜೆ 6 ಗಂಟೆಗೆ ಕಷಾಯ ಅಭ್ಯಾಸ ಆಗೋಗಿದೆ. ಹಾಗಾಗಿ ಕಾಫಿ, ಟೀ ಅಥವಾ ಹಾಲು ಈ ಥರ ಯಾವುದನ್ನು ಕುಡಿಯಲ್ಲ. ಹೆಚ್ಚು ಸಂಜೆ 6 ಗಂಟೆಗೆ ಇದು ಕಷಾಯನೇ, 4 ಗಂಟೆಗೆ ಕಾಫಿ, ಹಾಗೆ 11 ಗಂಟೆಗೊಂದು ಚಹಾ ಅಂದರೆ ಟೀ, ಈ ಥರ ಅದು ಟೈಮಿಗೆ ಇಂತಿಂಥದ್ದು ಅಂತ ಆ ಥರ ಅಭ್ಯಾಸ ಆಗೋಗಿದೆ. ಇನ್ನಿದು ಅಂಜೂರಹಣ್ಣು ಆ ಥರದ್ದು ಇದ್ದಾವಾಗ ಒಂದೊಂದು ದಿವಸ ಅದು ಯಾವ ಟೈಮಲ್ಲಿ ನಾವು ಕೊಯ್ದು ಎಲ್ಲ ಮಾಡ್ತೀವಿ, ಆ ಟೈಮಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿತೀವಿ, ಆ ಥರನೂ ಇರುತ್ತೆ. ಸೆಕೆಗಾಲದಲ್ಲಿ ಹೆಚ್ಚಾಗಿ ಜ್ಯೂಸು ಜಾಸ್ತಿ ಆಗುತ್ತೆ, ಚಳಿಗಾಲದಲ್ಲೆಲ್ಲ ಕಷಾಯಗಳೇ ಜಾಸ್ತಿ. ಹಾಗೆಯೇ ಕಷಾಯದ ಪುಡಿ ಎಲ್ಲ ಮಾಡಿ ಬಾಟ್ಲು ತುಂಬ ಹಾಕಾಯಿತು. ನಂತರ ಮಧ್ಯಾಹ್ನದ ಊಟಕ್ಕೆ ದೊಂಡೆಕಾಯನ್ನು ಕೊಯ್ಕೊಬಂದಿದ್ದು ಹೌದು, ಸಾಂಬಾರು ಏನಾದರೂ ಮಾಡೋಣ ಅಂತ. ಬಟ್ ಸರ್ವ ತುಂಬ ದಿವಸದಿಂದ ಹೇಳ್ತಾ ಇದ್ದ, ಏನಾದರೂ ಬಾತ್ ಐಟಮ್ ಮಾಡು, ರೈಸ್ ಐಟಮ್ಮು ಅಂತ ಹೇಳ್ದ. ಕೊನೆಗೆ ಗೀ ರೈಸ್ ಮತ್ತು ಸಾರಿ ಜೀರಾ ರೈಸ್ ಮತ್ತು ದಾಲ್ ಮಾಡ್ತೀನಿ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಹಾಗೆಯೇ ಒನ್ ಪಾಟ್ ರೆಸಿಪಿ ಜಾಸ್ತಿ. ಮುಂಚೆಲ್ಲ ಹೇಗಿತ್ತು ಅಂದರೆ, ಅನ್ನ ಒಂದು ಸಲ ಬೇಯಿಸ್ಕೊಳ್ಳೋದು, ತರಕಾರಿಗಳನ್ನು ಒಂದು ಸಲ ಬೇಯಿಸ್ಕೊಳ್ಳೋದು, ಆಮೇಲೆ ಮತ್ತೆ ಇನ್ನೊಂದು ಬಾಣಲೆ ತಗೊಂಡು ಅದಕ್ಕೆ ಒಗ್ಗರಣೆ ಹಾಕಿ ಅದನ್ನು ಪಲ್ಯ ಮಾಡಿಕೊಂಡು ಅದಕ್ಕೆ ಮತ್ತೆ ಅನ್ನ ಮಿಕ್ಸ್ ಮಾಡಿ, ಈ ಥರ ತುಂಬ ಕೆಲಸ ಇಡೀ ದಿನ ಹಾಗಾಗ್ತಿತ್ತು. ಇವಾಗ ಒನ್ ಪಾಟ್ ರೆಸಿಪಿ ಮಾಡಿಬಿಡ್ತೀನಿ, ಒಂದು ಸಲ ಮುಗ್ದೋಗುತ್ತೆ. ಈ ಥರ ಒನ್ ಪಾಟ್ ರೆಸಿಪಿ ಮಾಡಿಕೊಂಡ್ರೆ ಟೈಮ್ ಕೂಡ ಸೇವ್ ಆಗುತ್ತೆ. ಹಾಗೆಯೇ ಅಡುಗೆ ಮನೆಯಲ್ಲಿ ಗಂಟೆಗಟ್ಟಲೆ ನಿಲ್ಲೋದು ಉಳಿಯುತ್ತೆ. ಯಾವಾಗಲೂ ಈ ಥರ ರೈಸ್ ಐಟಮ್ ಮಾಡಿದಾಗ ಇದನ್ನು ಮತ್ತು ಮೊಸರನ್ನ ಮಾಡಿ ಕ್ಯಾರೆಟ್ ಖೀರು ಆ ಥರ ಏನಾದರೂ ಒಂದು ಲೈಟಾಗಿ ಸ್ವಲ್ಪ ಸಕ್ಕರೆ ಕಡಿಮೆ ಹಾಕಿ ಆ ಥರ ಕ್ಯಾರೆಟ್ ಖೀರನ್ನು ಮಾಡೋದು, ಇಲ್ಲ ಏನೋ ಒಂದು ಸ್ವೀಟ್ ಐಟಮು ಆ ಥರ ಮಾಡ್ತೀನಿ ಹೆಚ್ಚಾಗಿ. ಇವತ್ತು ಮೊಸರನ್ನನೂ ಮಾಡಿಲ್ಲ, ಸ್ವೀಟ್ ಐಟಮೂ ಮಾಡಿಲ್ಲ. ಯಾಕೆಂದರೆ ನಮಗೆ ಮತ್ತೆ ಬೇಗ ಹೊರಡಬೇಕಿತ್ತು. ಅಂದರೆ ಪೇಟೆಯಲ್ಲಿ 2 ಪುಸ್ತಕ ಬಿಡುಗಡೆ ಇತ್ತು, ಮನೆಯವರ ಸ್ನೇಹಿತರದ್ದು.
ಪರಿಚಯದವ್ರದ್ದು 2 ಪುಸ್ತಕ ಬಿಡುಗಡೆ ಬೇರೆ ಕಾರ್ಯಕ್ರಮ ಇತ್ತು. ಅದನ್ನು ಮುಗಿಸಿ ಮತ್ತೆ ನಮ್ಮ ಮನೆಯವರ ಪೇಪರ್ ಎಡಿಟ್ರ್ ಮನೆಯಲ್ಲಿ ಬೆಳದಿಂಗಳೂಟ, ಹಾಗೆಯೇ ಕಣ್ಣನ್ ಮಾಮ ಅಂದರೆ ಹಿರೇಮಂಗಳೂರು ಕಣ್ಣನ್ ಇದ್ದಾರಲ್ಲ ಅವರ ಜೊತೆ ಮಾತುಕತೆ, ಸುಮ್ಮನೆ ಹಾಗೆ ಅಂದರೆ ಬೆಳದಿಂಗಳೂಟ ಮಾಡ್ತಾ ಸುಮ್ಮನೆ ಹಾಗೆ ಕೆಲವೊಂದಷ್ಟು ಮಾತುಗಳು, ಚರ್ಚೆಗಳು, ಈ ಥರ ಒಂದು ಪ್ಲ್ಯಾನ್ ಇತ್ತು. ಸೊ ಹಾಗಾಗಿ ಮಧ್ಯಾಹ್ನಕ್ಕೆ ಬೇಕಾಗುವಷ್ಟು ಮಾತ್ರ ಮಾಡಿಬಿಟ್ಟು ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಮತ್ತು ಮೊಸರನ್ನ ಅಥವಾ ಸ್ವೀಟು ಎಲ್ಲ ಮಾಡಿದ್ರೆ ಮತ್ತೆ ಉಳಿಯುತ್ತೆ. ಸೊ ಹಾಗಾಗಿ ಸಿಂಪಲ್ಲಾಗಿ ಒಂದು ಜೀರಾ ರೈಸು ಮತ್ತು ದಾಲ್ ಸಾಕು ಅಂತ. ಹಾಗೆಯೇ ಸ್ವಲ್ಪ ಬೇಳೆನ ಬೇಯಿಸಬೇಕಾದ್ರೆ ಒಂದು ಸ್ವಲ್ಪ ಅನ್ನ ಕೂಡ ಇಟ್ಟಿದ್ದೆ, ಪ್ಲೈನು ಅನ್ನ. ಏಕೆಂದರೆ ಹೇಗೂ ಮಜ್ಜಿಗೆ ಇರುತ್ತೆ, ಮೊಸರು ಇರುತ್ತೆ. ಸರ್ವ ಮೊಸರು ಹಾಕೋತಾನೆ, ಮೊಸರು ಇದ್ದರೆ ಮಧ್ಯಾಹ್ನ ಮಾತ್ರ, ರಾತ್ರಿ ಎಲ್ಲ ಮೊಸರು ಹಾಕ್ಕೊಳ್ಳಲ್ಲ ಅವನು. ಬೆಳಗ್ಗೆ ಕೂಡ ಮೊಸರು ತಿಂಡಿಗೆ ಹಾಕ್ಕೊಳ್ಳೋದಿಲ್ಲ, ಮಧ್ಯಾಹ್ನ ಇದ್ದರೆ ಮಧ್ಯಾಹ್ನ ಹಾಕ್ಕೋತಾನೆ. ಹಾಗಾಗಿ ಅವನಿಗೆ ಮೊಸರಿತ್ತು, ನಾವು ಕಡದ ಮಜ್ಜಿಗೆ ಉಪಯೋಗ ಮಾಡ್ತೀವಿ, ಹಾಗಾಗಿ ಕಡದ ಮಜ್ಜಿಗೆ ಕೂಡ ಇತ್ತು. ಸೊ ಹಾಗಾಗಿ ನಾವು ಅನ್ನಕ್ಕೆ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಕುಡಿಯೋದು ಬೇಕಾದರೆ ಕುಡಿದ್ರಾಯಿತು ಅಂತ ಹೇಳಿ ಮತ್ತು ಪ್ಲೈನ್ ಅನ್ನ ಸ್ವಲ್ಪ ಮಾತ್ರ ಮಾಡಿದ್ದೆ. ಹಾಗೆಯೇ ಇದು ಜೀರಾ ರೈಸು ಮೇಲ್ಗಡೆಯಿಂದ ನಾನು ಸ್ವಲ್ಪ ಹಸಿ ಜೀರಿಗೆಯನ್ನು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಮಾತ್ರ ಅದನ್ನು ಕೂಡ ಹಾಕಿದ್ದೆ. ಹಾಗೆ ಇದು ಕಾಳು ಮೆಣಸಿನ ಪುಡಿ, ಅಂದರೆ ನಾವು ಬೋಳ್ಕಾಳು ಅಂತ ಹೇಳ್ತೀವಿ ಇದಕ್ಕೆ ನಮ್ಮ ಮಲೆನಾಡಲ್ಲಿ. ಬಿಳಿ ಕಾಳು ಮೆಣಸು ಇರುತ್ತಲ್ಲ ಅದು, ಹಣ್ಣಾಗಿರುವಂಥ ಕಾಳು ಮೆಣಸು, ಅದರದ್ದು ಕೂಡ ಪುಡಿಯನ್ನು ಮೇಲ್ಗಡೆ ಈ ಥರ ಉದುರಿಸ್ತೀನಿ ಕಡೆಗೆ. ಅದು ಹುರಿದ್ಕೊಳ್ಳೋದಿಲ್ಲ, ಹುರಿಯುವಾಗ ಹಾಕಲ್ಲ, ಯಾಕೆ ಅಂದರೆ ಫ್ಲೇವರು ಅದೊಂಥರ ಚೆನ್ನಾಗಿರುತ್ತೆ ಲಾಸ್ಟಲ್ಲಿ ಅಂತ. ಸೊ ಹಾಗಾಗಿ ಮೇಲ್ಗಡೆಯಿಂದ ಅದನ್ನು ಸ್ವಲ್ಪ ಹಾಕಿದ್ದೀನಿ. ಇವಾಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ 2 ವಿಜಿಲ್ ಹಾಕಿಸ್ತೀನಿ. ನಿಮ್ಮ ಮನೇಲಿ ಹೇಗೆ ದಿನಾನೂ ಅನ್ನ ಮಾಡುವಾಗ ಎಷ್ಟು ವಿಸಿಲ್ ಹಾಕಿಸ್ತೀರೋ ಅಷ್ಟು, ಅಂದರೆ ಕೆಲವರು 2 ಹಾಕ್ತಾರೆ, ಕೆಲವರು 3 ಹಾಕ್ತಾರೆ. ಹಾಗಾಗಿ ನಮ್ಮ ಮನೆಯಲ್ಲಿ ನಾನು ಯಾವಾಗಲೂ 2 ಕೂಗನ್ನು ಕೂಗಿಸ್ತೀನಿ. ಸೊ ಹಾಗಾಗಿ ನಾನು 2 ಆದ ತಕ್ಷಣ ನೋಡಿ ನೀಟಾಗಿ ಅದು ಉದುರುದ್ರಾಗಿ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಟೇಸ್ಟ್ ಕೂಡ ಅಷ್ಟೇ, ತುಂಬ ಮಸಾಲ ಆ ಥರ ಏನಿಲ್ಲ. ಏಕೆಂದರೆ ನಮ್ಗೆ ಮತ್ತೆ ರಾತ್ರಿ ಕೂಡ ನಮಗೆ ಇದ್ರದ್ದು ಬೆಳದಿಂಗಳು ಊಟ ಇರೋದ್ರಿಂದ, ಅಲ್ಲಿ ಕೂಡ ಬಿಸಿಬೇಳೆ ಬಾತು ಈ ಥರದ್ದೆಲ್ಲ ಇರೋದ್ರಿಂದ ಮತ್ತು ಲೈಟಾಗೇ ಇರಲಿ ಅಂತ ಹೇಳಿ ಸಿಂಪಲ್ಲಾಗಿ ಮಾಡಿದೆ, ಮಸಾಲೆ ಏನು ಹಾಕಿದೆ. ಹಾಗೆಯೇ ಇವಾಗ ದಾಲ್ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಮಾಮೂಲಿ ಒಗ್ಗರಣೆಗೆ ಜೀರಿಗೆ, ಹಸಿ ಶುಂಠಿ, ಸ್ವಲ್ಪ ಹಸಿಮೆಣಸು ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ದಾಲನ್ನು ಕೂಡ ಹಾಕಿ, ಉಪ್ಪು, ಲಿಂಬೆ ಹುಳಿ ಎಲ್ಲ ಹಾಕಿ, ಒಂದು ಸಣ್ಣ ಸ್ಪೂನಲ್ಲಿ ಸಕ್ಕರೆಯನ್ನು ಕೂಡ ಹಾಕ್ತೀನಿ ನಾನು. ಯಾಕೆಂದರೆ ಅದು ನಮ್ಮ ಮಲೆನಾಡಲ್ಲಿ ನಮ್ಮಲ್ಲಿ ಹೇಗೆ ಅಂದರೆ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲವನ್ನು ಪದಾರ್ಥಗಳಲ್ಲಿ ಬಳಸೋದು ರೂಢಿ. ಅದು ನಾವು ಹೇಗೆ ಅಂದರೆ ನಮ್ಮ ಅಜ್ಜಿ ಕಾಲದಿಂದ ಹೇಳ್ತಾ ಇದ್ದಿದ್ದು ಸೌಳು ಮುರಿಯತ್ತೆ ಅಂತ ಹೇಳ್ತಾರೆ. ಅಂದರೆ ಕೆಲವೊಂದು ಪದಾರ್ಥಗಳು ಸೌಳಾಗಿರುತ್ತಲ್ಲ, ಹಾಗಾಗಿ ನಮಗೆ ಅದು ಸಾಂಬಾರಿಗೂ ಸಾರಿಗೂ ಎಲ್ಲ ಅಷ್ಟೇ, ದಿನಾನು ನಿತ್ಯ ಹಾಕಲೇಬೇಕು ಆ ಥರ. ಹಾಗೆಯೇ ಸರ್ವ ಹಶುವಾಗ್ತಾಯಿದೆ ಅಂತ ಅಂದ, ಹಾಗೆ ಅವನಿಗೆ ಜೀರಾ ರೈಸು, ದಾಲು, ಹಾಗೆಯೇ ಒಂದು ಸ್ವಲ್ಪ ಚಿಪ್ಸು ಮತ್ತು ಸೌತೆಕಾಯಿ ಜೊತೆ ಅವನಿಗೆ ಸರ್ವ್ ಮಾಡಿಕೊಟ್ಟೆ. ಸಿಂಪಲ್ಲಾಗಿ ಊಟ ಮುಗಿಸಿ ಹಾಗೆಯೇ ನಾವು ಸಂಜೆ ಕಾರ್ಯಕ್ರಮಕ್ಕೆ ಹೊರಟ್ವಿ. ಇನ್ನೊಂದು ಕಾರ್ಯಕ್ರಮ ಕೂಡ ಇತ್ತು ನಮಗೆ, ಅದು ಮಿಸ್ ಆಯಿತು. ಒಂದೇ ದಿನ ಎರಡು ಮೂರು ಕಾರ್ಯಕ್ರಮಗಳಿತ್ತು. ಸೊ ಹಾಗಾಗಿ ಒಂದು ಒಳ್ಳೆಯ ಕಾರ್ಯಕ್ರಮ ಕೂಡ ನಮಗೆ ಮಿಸ್ ಆಯಿತು. ಅವ್ವ ಸಂತೆ ಅಂತ ಹೇಳಿ ಹಿಂದೆ ನಾನು ವಿಡಿಯೋ ಮಾಡಿ ಹಾಕಿದ್ದೆ ನಿಮಗೆ. ಅವರದ್ದೇ ಪ್ರತಿಭಕ್ಕ ಅವರದ್ದು ಒಂದು ಪ್ರೋಗ್ರಾಮ್ ಇತ್ತು ಇವತ್ತು. ಅದು ಕೂಡ ತುಂಬ ಚೆನ್ನಾಗಿತ್ತು, ಮಿಸ್ ಆಯಿತು, ಏನು ಮಾಡೋ ಹಂಗಿಲ್ಲ, ಹಾಗಾಯಿತು. ಇದು ಎರಡು ಪುಸ್ತಕಗಳ ಬಿಡುಗಡೆ ಆದ ನಂತರ ನಮ್ಮ ಯಜಮಾನರ ಪೇಪರ್ನ ಎಡಿಟರ್ ಮನೆಯಲ್ಲಿ ಈಗ ಒಂದು ತಿಂಗಳ ಹಿಂದೆ ಕಾಗೋಡು ರಂಗಮಂದಿರದಲ್ಲಿ ನಾಟಕೋತ್ಸವ ಅಂತ ನಡೆಯಿತು. ಅದನ್ನು ತುಂಬಾ ಚೆನ್ನಾಗಿ ನಡೆಸಿ ಕೊಟ್ಟಂತಹ ಎಲ್ಲರಿಗೂ ಒಂದು ಸಣ್ಣದಾಗಿ ಸನ್ಮಾನವನ್ನು ಮಾಡಿ, ಹಾಗೆಯೇ ಊಟದ ವ್ಯವಸ್ಥೆ ಕೂಡ ಇತ್ತು. ಬಿಸಿಬೇಳೆಬಾತು, ಮೊಸರನ್ನ, ಅಂಬೋಡೆ, ಹಾಗೆಯೇ ಉಪ್ಪಿನಕಾಯಿ, ತುಂಬಾ ರುಚಿಯಾದಂತಹದ್ದು. ಅದು ತುಂಬಾ ಚಳಿ ಚಳಿ ಇತ್ತು. ಅದಕ್ಕೆ ತಕ್ಕನಾಗೆ ಬಿಸಿಬೇಳೆಬಾತು ಹೆಸರಿಗೆ ತಕ್ಕಂಗೆ ಬಿಸಿ ಬಿಸಿಯಾಗಿ ಇತ್ತು. ರುಚಿನೂ ಕೂಡ ಅದ್ಭುತವಾಗಿತ್ತು. ತುಂಬ ಚೆನ್ನಾಗಿ ಮಾಡಿಸಿದ್ರು, ತುಂಬಾ ಮಾಡಿಸಿದ್ರು, ಚೆನ್ನಾಗಿ ಮಾಡಿಸೋದ್ರ ಜೊತೆಗೆ ತುಂಬ ಕೂಡ ಮಾಡಿಸಿದ್ರು. ಹಾಗೆಯೇ ಕಣ್ಣನ್ ಮಾಮ ಅವ್ರ ಜೊತೆಗೆ ನಮ್ಮೆಲ್ಲರೂ ಮಾತುಕತೆಗಳು ಕೂಡ ನಡೀತು. ಫಸ್ಟಿಗೆ ನಾನು ವಿಡಿಯೋ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಹಾಗೆ ಸಾಕಷ್ಟು ಜನ ಊಟ ಒಂದೊಂದು ಕಡೆ ಒಂದಷ್ಟಷ್ಟು ಜನ ಇದ್ದರು. ಇವರೊಂದಷ್ಟು ಜನ ಕಣ್ಣನ್ ಮಾಮ ಅವ್ರ ಜೊತೆ ಒಂದಷ್ಟು ಮಾತುಕತೆಗಳನ್ನು ಆಡಿದ್ರು. ಕೊನೆಗೆ ನಾವು ಎಲ್ಲ ಜಾಯ್ನ್ ಆದ್ವಿ.
ಅವರ ವಾಕ್ಚಾತುರ್ಯ ಆಗಿರ್ಬೋದು, ಆ ಕನ್ನಡ ಆಗಿರಬಹುದು, ಅಥವಾ ಅವರ ನೆನಪಿನ ಶಕ್ತಿ ಕೂಡ ನಿಜಕ್ಕೂ ಅವರಿಗೆ ಒಂದು ಸಲ್ಯೂಟು. ಯಾಕೆಂದರೆ ಆ ನೆನಪಿನ ಶಕ್ತಿ ಇದೆಯಲ್ಲ, ಅದು ಅದ್ಭುತ. ಅಷ್ಟೇ ಆ ಕನ್ನಡದಲ್ಲಿ ಲೀಲಾಜಾಲವಾಗಿ ಗಂಟೆಗಟ್ಟಲೆ ಎಲ್ಲ ಕಡೆ ಪ್ರೋಗ್ರಾಮನ್ನು ಕೊಡ್ತಾರೆ. ಹಾಗೆಯೇ ಇಲ್ಲಿ ಸಹಜವಾಗಿ ಮಾತಾಡೋವಾಗ ಕೂಡ ಎಷ್ಟು ಚೆನ್ನಾಗಿ ಆರಾಮಾಗಿ ಮಾತಾಡ್ತಾರೆ. ತುಂಬಾ ಖುಷಿಯಾಗತ್ತೆ ಆ ವಾಕ್ಚಾತುರ್ಯಕ್ಕೆ. ನಿಜಕ್ಕೂ ಅದ್ಭುತವಾದಂತಹ ವ್ಯಕ್ತಿತ್ವ. ಹಾಗೆಯೇ ನಾನು ಕೂಡ ಕೂತ್ಕೊಂಡು ಒಂದಷ್ಟು ಮಾತುಗಳನ್ನು ಆಡಿದೆ. ಸಾಕಷ್ಟು ಅವರು ಕೂಡ ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದರು, ಏನೇನೋ ಜೋಕ್ಗಳನ್ನು ಮಾಡಿದ್ರು, ಮಾತಾಡಿದ್ರು ಕೂಡ. ಹಾಗಾಗಿ ಈಗೊಂದು ವರ್ಷದ ಹಿಂದೆ ಅಂತ ಅಂದ್ಕೊಳ್ತೀನಿ, ನಮ್ಮ ಮನೆಯವರ ಎಡಿಟ್ರು, ಪೇಪರ್ ಎಡಿಟ್ರು ಒಂದು ಪುಸ್ತಕ ಬಿಡುಗಡೆಯಲ್ಲಿ ಇವರು ಕಣ್ಣನ್ ಮಾಮ ಪರಿಚಯ ಆಗಿದ್ದಾಗಿತ್ತು. ಅಂದರೆ ಡೈರೆಕ್ಟಾಗಿ ದೂರದಲ್ಲಿ ನೋಡಿ ಆ ಥರ ಇದ್ದಿದ್ದು ಬಿಟ್ಟು ಹತ್ತಿರದಿಂದ ಹೋಗಿ ಮಾತಾಡಿಸಿ ಆ ಥರ ಪರಿಚಯ ಆಗಿ ಎಲ್ಲ ಇದಾಗಿದ್ದು ಒಂದು ವರ್ಷದ ಹಿಂದಷ್ಟೆ. ಒಂದೇ ಸಲ ಸಿಕ್ಕಿದ್ದಾದರೂ ನೆನಪಿಟ್ಕೊಂಡು ತುಂಬ ಚೆನ್ನಾಗಿ ಮಾತಾಡಿಸಿ, ಅದೇ ಹೇಳಿದ್ನಲ್ಲ, ಅವರ ನೆನಪಿನ ಶಕ್ತಿ ಕೂಡ ಅದ್ಭುತವಾದದ್ದು. ಒಳ್ಳೊಳ್ಳೆಯ ಮಾತುಗಳನ್ನು ಹೇಳಿದರು. ಈಗ ಗಾಗ ಗೀಗಿ ಕನ್ನಡ ಅಕ್ಷರದಲ್ಲಿ ಗಣೇಶನ ಒಂದೊಂದು ಹೆಸರುಗಳನ್ನು ಗಾ ಇಂದ ಅದು ನಮ್ಗೆ ಹೇಳಲಿಕ್ಕೆ ಬರಲ್ಲ, ಅಷ್ಟು ಅದ್ಭುತವಾಗಿ ಗಾ ಇಂದ ಗಮ್ ಗಹ ತನಕ ತುಂಬಾ ಚೆನ್ನಾಗಿ ಅದು ಹೇಗೆ ನೆನಪಿಟ್ಕೊತಾರೆ ಅಂತಲೇ ಗೊತ್ತಾಗಲ್ಲಪ್ಪ. ಅಂದರೆ ಎಲ್ಲೂ ಕೂಡ ಅವರು ತೊದಲಿಸಿದ್ದಿಲ್ಲ ಮಾತನಾಡುವಾಗ, ಆರಾಮಾಗಿ ಮಾತಾಡ್ತಾರೆ.